ರಾಷ್ಟ್ರೀಯ ಹೆದ್ದಾರಿ 66ರ ಕಲ್ಲಾಪುವಿನಿಂದ ಕಾಪಿಕಾಡು ತನಕ ಮತ್ತು ರಾಜ್ಯ ಹೆದ್ದಾರಿಯ ತೊಕ್ಕೊಟ್ಟುವಿನಿಂದ ಚೆಂಬುಗುಡ್ಡೆವರೆಗಿನ ರಸ್ತೆ ಸಂಪೂರ್ಣ ಹೊಂಡಮಯವಾಗಿತ್ತು. ಇದರ ವಿರುದ್ಧ ಡಿವೈಎಫ್ಐ ಸಂಘಟನೆ ಹೋರಾಟಕ್ಕೆ ಇಳಿದಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಕಲ್ಲಾಪು ಮತ್ತು ಕಾಪಿಕಾಡು ಬಳಿ ನಿರ್ಮಾಣಗೊಂಡಿರುವ ಹೊಂಡಗಳನ್ನು ತಾತ್ಕಾಲಿಕವಾಗಿ ಮುಚ್ಚಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಹಲವು ಪ್ರಯೋಗಗಳನ್ನು ಮಾಡಿ ಇದೀಗ ಇಂಟರ್ಲಾಕ್ ಅಳವಡಿಸಿದ್ದಾರೆ. ಆದರೆ ಅಲ್ಲಿ ಕೆಲವು ಇಂಟರ್ಲಾಕ್ಗಳು ಕಳಚಿ ಹೋಗಿ ಅಪಾಯ ಆಹ್ವಾನಿಸುತ್ತಿವೆ. ಇನ್ನು ತೊಕ್ಕೊಟ್ಟುವಿನಿಂದ ಚೆಂಬುಗುಡ್ಡೆವರೆಗಿನ ರಸ್ತೆ ಹೊಂಡ ಮುಚ್ಚಲು ಹಾಕಿದ್ದ ಜಲ್ಲಿಕಲ್ಲು ಮತ್ತು ಮಣ್ಣು ಕೂಡ ಕಳಚಲ್ಪಟ್ಟಿದೆ. ಹಾಗಾಗಿ ಈ ಎರಡು ರಸ್ತೆಗಳಲ್ಲಿ ಸಂಚಾರ ದುಸ್ತರವಾಗಿದೆ. ಈ ಹಿನ್ನೆಲೆಯಲ್ಲಿ ಡಿವೈಎಫ್ಐ ಸಂಘಟನೆಯು ಸಭಾಪತಿ ಯುಟಿ ಖಾದರ್ ಅವರೇ ಮತ್ತು ಸಂಸದ ಬ್ರಿಜೇಶ್ ಚೌಟ ಅವರೇ, ಮರಣಗುಂಡಿ ಹೊಂಡಗಳು ನಿಮಗೆ ಕಾಣಿಸುತ್ತಿಲ್ಲವೇ? ಮೃತ್ಯುಕೂಪ ಹೊಂಡಗಳಿಗೆ ಶಾಶ್ವತ ಮುಕ್ತಿ ನೀಡಿ. ಮಾನ್ಯ ಶಾಸಕ ಸಂಸದರೇ ಎಲ್ಲಿದ್ದೀರಿ? ಹೆದ್ದಾರಿ ಗುಂಡಿಗಳು ಕಾಣಿಸುತ್ತಿಲ್ಲವೇ? ಕಲ್ಲಾಪುವಿನಿಂದ ತೊಕ್ಕೊಟ್ಟುವರೆಗೆ, ತೊಕ್ಕೊಟ್ಟುವಿನಿಂದ ಚೆಂಬುಗುಡ್ಡೆವರೆಗಿನ ರಸ್ತೆ ಅವ್ಯವಸ್ಥೆಗೆ ಕಾರಣ ಯಾರು ಎಂಬುದಾಗಿ ಬರೆದ ಭಿತ್ತಿಪತ್ರಗಳನ್ನು ರಸ್ತೆಯುದ್ದಕ್ಕೂ ಅಂಟಿಸುವ ಮೂಲಕ ವಿನೂತನ ಶೈಲಿಯ ಹೋರಾಟಕ್ಕಿಳಿದಿದೆ. ರಾತ್ರೋರಾತ್ರಿ ಈ ಬ್ಯಾನರ್ಗಳನ್ನು ಅಂಟಿಸಲಾಗಿದೆ. ಕೂಡಲೇ ಈ ರಸ್ತೆಯ ಹೊಂಡ ಸಮಸ್ಯೆಗೆ ಮುಕ್ತಿ ನೀಡದಿದ್ದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಡಿವೈಎಫ್ಐ ತಿಳಿಸಿದೆ.
ರಾಷ್ಟ್ರೀಯ ಹೆದ್ದಾರಿ, ಈ ರಾಷ್ಟ್ರೀಯ ಹೆದ್ದಾರಿ ಈ ರೀತಿಯ ಹೊಂಡ ಗುಂಡಿಗಳಿಂದ ಆಗಿರುವಂಥದ್ದು ಬಹಳ ಖೇದಕರ. ಮತ್ತು ಇಲ್ಲಿ ತೊಕ್ಕೋಟುವಿನಿಂದ ಚೆಂಬುಗುಡ್ಡೆ ತನಕ ಇರುವಂತಹ ರಸ್ತೆಗಳು ಕೂಡ ಬಹಳ ಅಪಾಯಕಾರಿಯಾಗಿ ಇಲ್ಲಿ ಜನರ ಓಡಾಟ ಇರುವಂಥದ್ದು. ಹೀಗಾಗಿ ಈ ರಸ್ತೆಯನ್ನು ಈ ಇಂಟರ್ಲಾಕ್ ಮುಖಾಂತರ ಇವರು ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಭಾರಿ ಅವೈಜ್ಞಾನಿಕವಾದಂತಹ ಈ ಒಂದು ಕೆಲಸಗಳು ಇಲ್ಲಿ ಮಾಡಿರುವಂಥದ್ದು. ಮಾನ್ಯ ಇಲ್ಲಿಯ ಸ್ಪೀಕರ್, ನಮ್ಮ ಶಾಸಕರು ಇದು ಇವರ ಗಮನಕ್ಕೆ ಬರುವುದಿಲ್ಲವೇ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ನಮ್ಮ ಸಂಸದರು ಬ್ರಿಜೇಶ್ ಚೌಟಾರ್ ಅವರಿಗೂ ಕೂಡ ಇದು ಗಮನಕ್ಕೆ ಬರಬೇಕು. ನೀವು ಕೇವಲ ಶೋಕಿಗೋಸ್ಕರ ಬೇರೆ ಬೇರೆ ವಿಚಾರಗಳಿಗೆ ಹೋಗ್ತೀರಾ. ಕೇವಲ ನಮ್ಮ ಊರಿನಲ್ಲಿ ಆಗುತ್ತಿರುವಂತಹ ಈ ರೀತಿಯ ರಸ್ತೆಗಳು ಆಗಿರುವಂತಹ ಹೊಂಡ ಗುಂಡಗಳಿಂದ ಎಷ್ಟೋ ಜೀವ ಅಪಾಯದಲ್ಲಿದೆ. ಮೊನ್ನೆ ಮೊನ್ನೆ ರಸ್ತೆ ಅಪಘಾತದಲ್ಲಿ ಜೀವಗಳು ಕೂಡ ಅಲ್ಲಿ ಬಲಿಯಾಗಿದೆ. ಇನ್ನೂ ಕೂಡ ನೀವು ಮಾತನಾಡದೇ ಇದ್ದಲ್ಲಿ, ಇನ್ನೂ ಕೂಡ ಆ ಒಂದು ರಸ್ತೆಗಳನ್ನು ಸರಿಪಡಿಸದೇ ಇದ್ದಲ್ಲಿ ದೊಡ್ಡದಾದ ರೀತಿಯ ಹೋರಾಟವನ್ನು ಕೂಡ ಡಿವೈಎಫ್ಐ ಮಾಡ್ತದೆ.